Hi friends, welcome to Rekha's family vlogs. Friends, ನಾನಿವತ್ತು ತಿಂಡಿಗೆ ಅಕ್ಕಿ ರವೆ ಇಡ್ಲಿ ಮತ್ತು ಇಡ್ಲಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಬನ್ನಿ ಅದನ್ನು ಹೇಗೆ ಮಾಡೋದು ಮತ್ತು ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ನಾಲ್ಕು ಲೋಟ ಅಕ್ಕಿ ರವೆನ ತೊಗೊಂಡಿದ್ದೀನಿ. ಅಕ್ಕಿ ರವೆನ ಬೇಕಾದರೆ ಮನೇಲೂ ಮಾಡಿಸಿ ಇಟ್ಕೋಬೋದು, ಇಲ್ಲ ಅಂದರೆ ಅಂಗಡಿಯಿಂದನೂ ತರ್ಬೋದು. ಇದು ನಾನು ಅಂಗಡಿಯಿಂದ ತಂದಿದ್ದಿದ್ದು. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಅದು ಮುಳುಗುವಷ್ಟು ನೀರು ಹಾಕಿ ಅದನ್ನು ಒಂದು ಸರಿ ಮೇಲಿಂದನೇ ಚೆಲ್ಬಿಟ್ಟು ಅದಕ್ಕೆ ಮತ್ತೆ ಬೇರೆ ನೀರು ಹಾಕಿ ಅದನ್ನು ನೆನೆಯೋಕ್ಕಿಡಬೇಕು. ಒಂದು ಮೂರರಿಂದ ನಾಲ್ಕು ಗಂಟೆ ನೆನೆಸ್ಬೇಕು ಇದನ್ನು. ಮಾಮೂಲಿ ಅಕ್ಕಿನ ನೆನೆ ಹಾಕ್ತೀವಲ್ಲ ಅದೇ ಥರ, ಅಂದರೆ ಸ್ವಲ್ಪ ಒಂದು ಮೂರು ಗಂಟೆ ನೆಂದ್ರೂ ಸಾಕು. ಅದಾದಮೇಲೆ ನಾಲ್ಕು ಲೋಟ ಅಕ್ಕಿ ರವೆಗೆ ಒಂದು ಒಂದು ಲೋಟ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಮತ್ತು ಸಬ್ಬಕ್ಕಿ ಒಂದು ಕಾಲು ಲೋಟದಷ್ಟು, ಸಬ್ಬಕ್ಕಿ ಅಥವಾ ಸೀಮೆ ಅಕ್ಕಿ ಅಂತಲೂ ಅಂತಾರೆ, ಎರಡೂ ಸೇರಿಸಿ ಒಂದು ಸರಿ ನೀರು ಹಾಕಿ ಚೆನ್ನಾಗಿ ತೊಳೆದು ಆ ನೀರನ್ನು ಚೆಲ್ಬಿಟ್ಟು ಮತ್ತು ಬೇರೆ ನೀರನ್ನು ಹಾಕಿ ಇದನ್ನು ಕೂಡ ಒಂದು ಮೂರರಿಂದ ನಾಲ್ಕು ಗಂಟೆ ನೆನೆಯೋಕ್ಕೆ ಇಡಬೇಕು. ಎರಡೂ ನೆನೆಯೋಕ್ಕೆ ಇಟ್ಟಾದಮೇಲೆ ಅದನ್ನು ರುಬ್ಬೋ ಟೈಮಲ್ಲಿ ಪೇಪರ್ ಅವಲಕ್ಕಿನ ತೊಗೊಂಡು ಒಂದು ಸರಿ ನೀರು ಹಾಕಿ ತೊಳ್ಕೊತೀನಿ. ಯಾಕಂದರೆ ಪೇಪರ್ ಅವಲಕ್ಕಿನ ಮುಂಚೆನೇ ನೆನೆ ನೆನೆಯೋಕೆ ಇಟ್ಬಿಟ್ರೆ ಅದು ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು ಸರಿ ನೀರು ಹಾಕಿ ತೊಳೆದು ನೀರನ್ನು ಚೆಲ್ಬಿಟ್ಟು ಹಾಗೆ ಇಟ್ಕೊಂಡು ಅದನ್ನು ರುಬ್ಬಕ್ಕೆ ತೊಗೊಂಡ್ರೆ ಸಾಕು. ಯಾಕಂದರೆ ಬೇಗ ನೆಂದ್ಕೊಳ್ಳುತ್ತಲ್ವ ಪೇಪರ್ ಅವಲಕ್ಕಿ, ಅದಕ್ಕೋಸ್ಕರ ನೀರನ್ನು ಚೆಲ್ಲಿ ಇಟ್ಕೊಂಡ್ರೆ ಸಾಕು. ಇವಾಗ ಉದ್ದಿನಬೇಳೆ ಮತ್ತು ಸಬ್ಬಕ್ಕಿ ನೆಂದಿದೆ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು. ಸಬ್ಬಕ್ಕಿ ಪೂರ್ತಿ ನೆಂದಿರೋದ್ರಿಂದ ಅದು ಮುದ್ದೆ ಮುದ್ದೆ ಥರ ಆಗಿರುತ್ತೆ. ಇದಕ್ಕೇನು ಎಕ್ಸ್ಟ್ರಾ ನೀರು ನೀರು ಹಾಕಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಡೈರೆಕ್ಟಾಗಿ ಹಾಕಿ ರುಬ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೋಬೇಕು. ಇವಾಗ ಇದನ್ನು ನಾವು ಯಾವ ಪಾತ್ರೆಯಲ್ಲಿ ಇಡ್ಲಿ ಹಿಟ್ಟನ್ನು ಫರ್ಮೆಂಟೇಷನ್ ಆಗೋಕ್ಕೆ ಇಡ್ತೀವೋ ಆ ಪಾತ್ರೆಗೆ ಡೈರೆಕ್ಟಾಗಿ ಹಾಕೋಬೇಕು. ಅದಾದಮೇಲೆ ತೊಳೆದಿಟ್ಟಿದ್ವಲ್ಲ ಅವಲಕ್ಕಿ, ಅದನ್ನು ಸೇರಿಸ್ಕೊಂಡು ರುಬ್ಕೋಬೇಕು. ಅವಲಕ್ಕಿನ ನಾನು ನಾಲ್ಕು ಲೋಟ ರವೆಗೆ ಒಂದು ಲೋಟದಷ್ಟು ತೊಗೊಂಡಿದ್ದೀನಿ, ಸಾಕಾಗುತ್ತೆ ಇಷ್ಟೇ. ಇದನ್ನು ನುಣ್ಣಗೆ ರುಬ್ಕೊಂಡು ಉದ್ದಿನಬೇಳೆ ಮತ್ತು ಸಬ್ಬಕ್ಕಿ ರುಬ್ಬಿದ್ವಲ್ಲ ಅದ್ರ ಜೊತೆಗೆ ಸೇರಿಸ್ಕೋಬೇಕು. ಇದನ್ನೆಲ್ಲ ಪಾತ್ರೆಗೆ ಸೇರಿಸ್ಕೊಂಡಿದ್ದಾದಮೇಲೆ ನಾವು ನೆನೆಯಕ್ಕಿಟ್ಟಿದ್ವಲ್ಲ ಅಕ್ಕಿ ರವೆ, ಇದನ್ನು ನೀರನ್ನು ಸೋಸ್ಬಿಟ್ಟು ಇದನ್ನು ತೆಗೆದು ಅದೇ ಪಾತ್ರೆಗೆ ಸೇರಿಸ್ಕೋಬೇಕು. ನೀರನ್ನು ಸೇರಿಸ್ಬಾರ್ದು, ನೀರನ್ನೆಲ್ಲ ಚೆನ್ನಾಗಿ ಸೋಸಿ ಆಮೇಲೆ ಬರೀ ರವೆನ ಸೇರಿಸ್ಕೋಬೇಕು. ಯಾಕಂದರೆ ಅದರಲ್ಲೂ ನೀರಿನ ಅಂಶ ಸೇರಿಸ್ಬಿಟ್ರೆ ತೆಳುವಾಗ್ಬಿಡುತ್ತೆ ಇಡ್ಲಿ ಹಿಟ್ಟು. ಅದಕ್ಕೋಸ್ಕರ ನೀರನ್ನು ಚೆನ್ನಾಗಿ ಸೋಸಿ ಆನಂತರ ಆಮೇಲೆ ಸೇರಿಸ್ಕೊಂಡ್ರೆ ಸಾಕು. ರವೆನ ಹಾಕೊಂಡಿದ್ದಾದಮೇಲೆ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಕಲಿಸ್ಬೇಕು. ಕೈಯಲ್ಲೇ ಕಲಿಸ್ಬೇಕು, ಯಾಕಂದರೆ ಕೈಯಲ್ಲಿ ಕಲಸೋದ್ರಿಂದ ನೀಟಾಗಿ ಫರ್ಮೆಂಟೇಷನ್ ಆಗುತ್ತೆ ಇಡ್ಲಿ ಹಿಟ್ಟು. ಅದಕ್ಕೋಸ್ಕರ. ಆದರೆ ಉಪ್ಪು ಹಾಕಬಾರ್ದು. ಇವಾಗಲೇ ಉಪ್ಪು ಹಾಕಿದ್ರೆ ಜಾಸ್ತಿ ಹುಳಿ ಬರೋವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಉಪ್ಪು ಸೋಡಾ ಏನೂ ಹಾಕ್ತೇನೆ, ಬರೀ ಉದ್ದಿನಬೇಳೆ, ಅವಲಕ್ಕಿ, ರವೆ ಇದನ್ನೆಲ್ಲ ಸೇರಿಸಿ ಚೆನ್ನಾಗಿ ಕಲಸ್ಬಿಟ್ಟು ಒಂದು ಭಾರವಾಗಿರೋ ವಸ್ತುನ ಏನಾದರೂ ಅದ್ರ ಮೇಲೆ ಇಟ್ಟು ಇಡೀ ನೈಟು ಹಾಗೆ ಬಿಟ್ಬಿಡಬೇಕು. ಇವಾಗ ಬೆಳಿಗ್ಗೆ ಆಗಿದೆ. ನಾನು ಫಸ್ಟು ಸಾಂಬಾರು ಮಾಡ್ಕೋತೀನಿ. ಸಾಂಬಾರಿಗೆ ಒಂದು ಮೂರು ಟೊಮೆಟೊ ಮತ್ತು ಎರಡು ಈರುಳ್ಳಿನ ದಪ್ಪ ದಪ್ಪದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಏಳೆಂಟು ಬೆಳ್ಳುಳ್ಳಿ ಹೆಸಳನ್ನು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಮತ್ತು ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಖಾರ ಇದೆ, ಖಾರ ಇಲ್ಲ ಅಂತಂದರೆ ಇನ್ನೂ ಜಾಸ್ತಿ ತೊಗೋಬೋದು. ಇವಾಗ ಒಂದು ಕುಕ್ಕರ್ ತಗೊಂಡು ಇದನ್ನೆಲ್ಲ ಸೇರಿಸ್ಕೊಂಡು ಇದು ಮುಳುಗೋಷ್ಟು ನೀರು ಹಾಕಿ ಒಲೆ ಮೇಲಿಟ್ಟು ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ಇದನ್ನು ಎರಡು ವಿಷಲ್ ಕೂಗಿಸಿದ್ರೆ ಬೆಂದಿರುತ್ತೆ. ನೋಡಿ, ಇವಾಗ ಎರಡು ವಿಷಲ್ ಕೂಗಿ ಪ್ರೆಷರ್ ಬಿಟ್ಟಿದೆ. ಇವಾಗ ಈ ತರಕಾರಿನೆಲ್ಲ ಒಂದು ತಟ್ಟೆಗೆ ಸಪ್ರೇಟಾಗಿ ತೊಗೋಬೇಕು. ಯಾಕಂದರೆ ಅದು ರುಬ್ಬಬೇಕು ಅಂದರೆ ಪೂರ್ತಿ ನೀಟಾಗಿ ಆರಿರಬೇಕು. ಆರಕ್ಕೆ ತಟ್ಟೆಗೆ ಹಾಕಿಟ್ಬಿಟ್ಟು ಈ ತರಕಾರಿ ಬೇಯಿಸಿರೋ ನೀರನ್ನು ಹಾಗೆ ಇಟ್ಕೋಬೇಕು. ಅದ್ರ ಜೊತೆಗೆ ಒಂದು ಎರಡು ಸ್ಪೂನಷ್ಟು ಧನಿಯಾ ಪುಡಿ, ಒಂದೂವರೆ ಸ್ಪೂನ್ ಖಾರದ ಪುಡಿ, ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಒಂದು ನಾಲ್ಕೈದು ಬ್ಯಾಡಗಿ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮತ್ತು ಸಾಸಿವೆ ಮತ್ತು ಜೀರಿಗೆ ಸ್ವಲ್ಪ, ಒಂದು ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಮಾಡಲಿಕ್ಕೆ ಎಣ್ಣೆ ಒಂದು ನಾಲ್ಕೈದು ಸ್ಪೂನು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ನಾವು ಬೇಯಿಸಿಟ್ಟಿದ್ದ ತರಕಾರಿ ಎಲ್ಲ ಚೆನ್ನಾಗಿ ಆರಿರುತ್ತೆ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು. ಅಂದರೆ ತುಂಬ ದಪ್ಪ ದಪ್ಪಗೆ ರುಬ್ಬಾರ್ದು, ತುಂಬ ಸಣ್ಣಕ್ಕೆ ರುಬ್ಕೋಬೇಕು, ನುಣ್ಣಗಾಗೋ ಥರ. ಇವಾಗ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಪಾತ್ರೆನ ಒಲೆ ಮೇಲೆ ಇಟ್ಟು ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಹಾಕಿ ಒಂದು ಎರಡು ಸರಿ ಕೈ ಆಡಿಸ್ಕೊಂಡು ನಾವು ತರಕಾರಿ ಬೇಯಿಸಿ ಇಟ್ಕೊಂಡಿದ್ವಲ್ಲ ನೀರು, ಆ ನೀರನ್ನು ಇವಾಗ ಇದಕ್ಕೆ ಸೇರಿಸ್ಕೋಬೇಕು. ಇದಾದಮೇಲೆ ಧನಿಯಾ ಪುಡಿ, ಖಾರದ ಪುಡಿ, ಅರಿಶಿನ ಪುಡಿ ಅಷ್ಟನ್ನು ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಖಾರದ ಪುಡಿ ಮತ್ತು ಧನಿಯಾ ಪುಡಿದು ಹಸಿ ವಾಸನೆ ಹೋಗೋ ತನಕ ಒಂದು ಐದು ನಿಮಿಷ ಕುದಿಸ್ಕೋಬೇಕು. ಇದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇವಾಗಲೇ ಸೇರಿಸಿ ಒಂದು ಐದು ನಿಮಿಷ ಕುದಿಯೋಕ್ಕೆ ಬಿಡಬೇಕು. ಒಂದು ಐದು ನಿಮಿಷ ಕುದ್ದಿದ್ದಾದಮೇಲೆ ನಾವು ರುಬ್ಬಿ ಇಟ್ಕೊಂಡಿದ್ವಲ್ಲ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಪೇಸ್ಟು, ಇದನ್ನು ಇವಾಗ ಸೇರಿಸ್ಕೊಂಡು ನಮಗೆ ಸಾಂಬಾರು ಎಷ್ಟು ತೆಳು ಬೇಕೋ ಅಷ್ಟು ನೀರನ್ನು ಸೇರಿಸಿ ಕುದಿಯೋಕ್ಕೆ ಬಿಡಬೇಕು. ನನಗೆ ಸಾಂಬಾರು ಸ್ವಲ್ಪ ತೆಳುವಾಗೇ ಇರಬೇಕು, ಅದಕ್ಕೋಸ್ಕರ ನೀರನ್ನ ಒಂದು ಎರಡು ಸರಿ ಸೇರಿಸಿದ್ದೀನಿ. ಇದು ಒಂದು ಐದು ನಿಮಿಷ ಕುದ್ರೆ ಸಾಕು. ಯಾಕಂದರೆ ನಾವು ತರಕಾರಿನೆಲ್ಲ ಬೇಯಿಸಿರೋದ್ರಿಂದ, ಧನಿಯಾ ಪುಡಿ, ಖಾರದ ಪುಡಿ ಎಲ್ಲ ಹಸಿ ವಾಸನೆ ಹೋಗೋ ತನಕ ಕುದಿಸಿರೋದ್ರಿಂದ ತುಂಬ ಹೊತ್ತು ಬೇಯಿಸಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಒಂದು ಹತ್ತು ನಿಮಿಷ ಕುದಿಸ್ಕೊಂಡು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಆಫ್ ಮಾಡಿದ್ರೆ ಇಡ್ಲಿ ಸಾಂಬಾರು ರೆಡಿಯಾಗುತ್ತೆ. ತುಂಬ ಟೇಸ್ಟಾಗಿರುತ್ತೆ ಈ ಸಾಂಬಾರು, ಒಂದ್ಸರಿ ಟ್ರೈ ಮಾಡಿ ನೋಡಿ. ಇವಾಗ ಸಾಂಬಾರು ರೆಡಿಯಾಗಿದೆ. ಇವಾಗ ಇಡ್ಲಿ ಮಾಡ್ಕೊಳ್ಳೋಣ. ಇವಾಗ ಚಳಿಗಾಲ ಆಗಿರೋದ್ರಿಂದ ಇಡ್ಲಿ ಹಿಟ್ಟು ಅಷ್ಟೇನು ಉಬ್ಬಿ ಬಂದಿಲ್ಲ, ಸ್ವಲ್ಪ ನಾನು ಇಟ್ಟಿರೋದಕ್ಕಿಂತ ಸ್ವಲ್ಪ ಜಾಸ್ತಿ ಆಗಿದೆ ಅಷ್ಟೇ.
ಆದರೂ ಪರವಾಗಿಲ್ಲ, ಇಡ್ಲಿ ಏನು ಗಟ್ಟಿಯಾಗಿ ಬರೋದಿಲ್ಲ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಈ ಇಡ್ಲಿ ಹಿಟ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸಿದ್ದೀನಿ. ಮತ್ತು ಈನೋ ಪೌಡರ್ನ ಸೇರಿಸ್ತಾ ಇದ್ದೀನಿ. ಇಡ್ಲಿ ಹಿಟ್ಟು ತುಂಬ ಉಬ್ಬಿಲ್ವಲ್ಲ, ಅದಕ್ಕೋಸ್ಕರ ಈನೋ ಒಂದು ಅರ್ಧ ಪ್ಯಾಕೆಟಷ್ಟು ಸೇರಿಸಿ ಒಂದು ಚೂರು ಒಂದು ಸ್ಪೂನಷ್ಟು ನೀರನ್ನು ಹಾಕಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ಮುಚ್ಚಿಡಬೇಕು. ಆವಾಗ ನೀಟಾಗಿ ಫರ್ಮೆಂಟೇಷನ್ ಆಗುತ್ತೆ ಇಡ್ಲಿ ಹಿಟ್ಟು. ಅಲ್ಲಿ ತನಕ ಇಡ್ಲಿ ಪ್ಲೇಟ್ಗೆಲ್ಲ ಎಣ್ಣೆ ಸವರ್ಕೊಳ್ಳೋಣ. ನಮ್ಮ ಮನೆಯಲ್ಲಿ ಅಲ್ಯೂಮಿನಿಯಂ ಇಡ್ಲಿ ಪಾತ್ರೆನೇ ಇರೋದು. ಇಡ್ಲಿ ಪ್ಲೇಟ್ಗೆಲ್ಲ ಎಣ್ಣೆ ಸವರಿ ಇಟ್ಕೊಂಡು ಇಡ್ಲಿ ಪಾತ್ರೆಗೆ ನೀರು ಹಾಕಿ ಒಲೆ ಮೇಲೆ ಬಿಸಿಯಾಗೋಕ್ಕೆ ಅಂತ ಇಟ್ಟಿದ್ದೀನಿ. ಇಡ್ಲಿ ಇಡ್ಲಿಗೆ ನೀರು ಚೆನ್ನಾಗಿ ಬಿಸಿ ಆದಮೇಲೆ ಇಡ್ಲಿನ ಇಟ್ಟರೆ ಒಂದು ಹತ್ತು ಹತ್ತು ನಿಮಿಷನೂ ಬೇಕಾಗೋದಿಲ್ಲ, ಅಷ್ಟು ಬೇಗ ಇಡ್ಲಿ ಆಗಿಬಿಡುತ್ತೆ. ಇಡ್ಲಿ ಪ್ಲೇಟ್ಗೆಲ್ಲ ಎಣ್ಣೆ ಸವರಿ ಇಡ್ಲಿ ಹಿಟ್ಟನ್ನು ಅದಕ್ಕೆ ಹಾಕಿ ಒಂದು ಮುಕ್ಕಾಲು ಭಾಗದಷ್ಟು ಹಾಕಬೇಕು. ತುಂಬ ತುಂಬಿ ಹರಿಯೋಷ್ಟು ಹಾಕಬಾರ್ದು. ಮೂರು ಪ್ಲೇಟ್ಗೆ ಇಡ್ಲಿ ಹಿಟ್ಟನ್ನು ಹಾಕಿ ಪಾತ್ರೆ ಒಳಗಡೆ ಇಟ್ಟು ಮುಚ್ಚಳನ ಮುಚ್ಚಿದ್ದೀನಿ. ಇದನ್ನು ಒಂದು ಹತ್ತು ಹತ್ತು ಅಂದರೆ ಜಾಸ್ತಿ ಅಂದರೆ ಒಂದು ಹನ್ನೆರಡು ನಿಮಿಷ ಬೇಯಿಸಿದ್ರೆ ಸಾಕು, ಇಡ್ಲಿ ರೆಡಿಯಾಗಿಬಿಟ್ಟಿರುತ್ತೆ. ಇಲ್ಲಿ ನೋಡಿ, ಅಕ್ಕಿ ರವೆ ಇಡ್ಲಿ ರೆಡಿಯಾಗಿದೆ. ಬೆಳಿಗ್ಗೆ ಟೈಮು ತುಂಬ ಮನೇಲಿ ಗಡಿಬಿಡಿ ಇರೋದ್ರಿಂದ ಇಡ್ಲಿ ತೆಗೆದಿದ್ದನ್ನೆಲ್ಲ ತೋರ್ಸೋಕ್ಕಾಗಲಿಲ್ಲ ನನಗೆ. ನೋಡಿ, ಇಡ್ಲಿ ಎಷ್ಟು ಸ್ಮೂತಾಗಿ ಬಂದಿದೆ. ಇದ್ರ ಮೇಲೆ ಸಾಂಬಾರು ಹಾಕಿ ತಿಂತಾಯಿದ್ರೆ ಪೂರ್ತಿ ಕಲಸೋಗುತ್ತೆ, ಆ ರೀತಿ ಇರುತ್ತೆ ಇಡ್ಲಿ. ನಾನು ಇದ್ರ ಜೊತೆಗೆ ಚಟ್ನಿನೂ ಮಾಡ್ಕೊಂಡಿದ್ದೆ. ಯಾಕಂದರೆ ಮಕ್ಕಳು ಬರೀ ಸಾಂಬಾರಲ್ಲಿ ತಿನ್ನೋದಿಲ್ಲ, ಚಟ್ನಿನೂ ಕೇಳ್ತಾರೆ. ಚಟ್ನಿ ಮತ್ತು ಸಾಂಬಾರು ಜೊತೆಗೆ ಅಕ್ಕಿ ರವೆ ಇಡ್ಲಿ ಸೂಪರಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆ ಇವತ್ತು ನಾನು ಮಾಡಿದಂಥ ಅಕ್ಕಿ ರವೆ ಇಡ್ಲಿ ಮತ್ತು ಇಡ್ಲಿ ಸಾಂಬಾರು ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.